ಮೊಟ್ಟ ಮೊದಲನೇದಾಗಿ ಒಬ್ಬ ರನ್ನಿಂಗ್ ಅಲ್ಲಿ ಕ್ರಿಮಿನಲ್, ಇವನೊಬ್ಬ ಕ್ರಿಮಿನಲ್ ಓಡೋಗಿದ್ದಾನೆ. ಆ ಓಡೋಗಿರೋ ಕ್ರಿಮಿನಲ್ಗೆ ಅರೆಸ್ಟ್ ಮಾಡ್ಲಿಕ್ಕೆ ರೆಡ್ ಕಾರ್ನರ್ ಇಶ್ಯೂ ಮಾಡಬೇಕು, ಬ್ಲೂ ಕಾರ್ನರ್ ಅಲ್ಲ. ಅದು ಸಾಕ್ಷಿಗಳು ಕೊಡುವಂತದ್ದು. ಅದು ಗೊತ್ತಿಲ್ವಾ ಜನಕ್ಕೆ? ಜನಕ್ಕೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಇವರು ತಮ್ಮ ಇಷ್ಟದಂತೆ ನಡೆಸ್ಕೊಳ್ತಾ ಇದ್ದಾರೆ. I think ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಂದ್ರ ಸರ್ಕಾರ ತನ್ನ ಒಂದು ರೀತಿಯಲ್ಲಿ ಮಾಡ್ತಾ ಇದೆಯಾ ಒಂದು ಸಪೋರ್ಟ್ ನಮಗೆ, ಅದೇ ರೀತಿ ರಾಜ್ಯ ಸರ್ಕಾರವು ಕೂಡ ಅದಕ್ಕೆ ಸಂಬಂಧಪಟ್ಟ ನಿರ್ಲಕ್ಷ್ಯ ಧೋರಣೆ ಇದೆ. ಬ್ಲೂ ಕಾರ್ನರ್ ನೋಟಿಸ್ ಕೊಡುವಂತಹ ಕೇಸ್ ಅಲ್ಲ ಇದು, ಶೋಕಾಸ್ ನೋಟಿಸ್ ಅಲ್ಲ, ಒಬ್ಬ ಅರೆಸ್ಟ್ ಮಾಡಿ ಜೈಲಲ್ಲಿ ಒಳಗೆ ತಳ್ಳುವಂತಹ ಕೇಸ್ ಇದು. ನಾನೊಬ್ಬ ಮಾಜಿ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ಇದು I am not somebody out in street to talk. ಈ ಪ್ರಕರಣದಲ್ಲಿ ಒಂದು ಸೀರಿಯಸ್ ಆಗಿ ರೆಡ್ ಕಾರ್ನರ್ ಅಲರ್ಟ್ ಕೊಡಲ್ಲ ಅಂತಂದ್ರೆ, ಅವನ ಪಾಸ್ಪೋರ್ಟ್ ವಿಡ್ರಾ ಮಾಡಲ್ಲ ಅಂತಂದ್ರೆ, ಪಾಸ್ಪೋರ್ಟ್ ಆಕ್ಟ್ ಓದಿಲ್ಲ ಎಲ್ಲರೂ, ಯಾರು ಎಲ್ಲರೂ ಪಾಸ್ಪೋರ್ಟ್ ಆಕ್ಟ್ ಓದಿದ್ನಪ್ಪ ಅಂತಂದ್ರೆ ಸ್ಪಷ್ಟವಾಗಿದೆ. ಒಬ್ಬ ಕ್ರಿಮಿನಲ್ ಅಪರಾಧ ಮಾಡ್ಕೊಂಡ ಅಂದ ತಕ್ಷಣ ಅವನಿಗೆ ಯಾವುದೇ ತೆರನಾದಂತಹ ಡಿಪ್ಲೊಮ್ಯಾಟಿಕ್ ಪ್ರೊಟೆಕ್ಷನ್ ಇಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗೆ ಇಲ್ಲ ಕಣ್ರಿ. ಇಲ್ಲಿ ನಮ್ಮಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಏನಾದ್ರು ಆಕ್ಷನ್ ಆಯ್ತು ಅಂತಂದ್ರೆ ಅವನಿಗೆ ಪ್ರೊಟೆಕ್ಷನ್ ಇಲ್ಲ. ಹಾಗಿರ್ಬೇಕಾದಾಗ ಒಬ್ಬ ಸಂಸದ ಇಂಥ ಒಂದು ಅಪರಾಧಗಳನ್ನ ಮಾಡಿದಾನೆ ಅಂತಂದಾಗ ಅವನಿಗೆ ಯಾವುದೇ ರೀತಿಯಾದ ಪ್ರೊಟೆಕ್ಷನ್ ಇರ್ಲಿಕ್ಕೆ ಅವಕಾಶವೇ ಇಲ್ಲ. ಅಂಥದ್ರಲ್ಲಿ ನೀವು ಒಂದು ಬ್ಲೂ ಇದು ನೋಟಿಸ್, ಬ್ಲೂ ಕಾರ್ನರ್ ನೋಟಿಸ್ ಕೊಡ್ತೀರಿ ಅಂತಂದ್ರೆ it's predominantly being acting in support of this fellow rather than taking serious action. I think government is squarely accountable for that. Government ಇದಕ್ಕೆ ಜವಾಬ್ದಾರಿ ಇದೆ, ಇಮಿಡಿಯೇಟ್ ಆಗಿ ಡಿಮ್ಯಾಂಡ್ ಮಾಡಬೇಕಾಗಿದೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ಗೆ ರೆಡ್ ಕಾರ್ನರ್ ಅಲರ್ಟ್ ಇಶ್ಯೂ ಮಾಡಲಿಕ್ಕೆ, ಇಂಟರ್ಪೋಲ್ಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿದೆ. He has come a serious offender. He is not a serial, he is not one offence, serial offender. ಇವನೊಬ್ಬ ಸೀರಿಯಲ್ ಅಫೆಂಡರ್. ಒಬ್ಬ ಒಂದು ಘಟನೆಗಾಗಿದ್ದು ಬೇರೆ ವಿಷಯ ಆಗುತ್ತೆ. ಒಬ್ಬ ಸೀರಿಯಲ್ ಅಫೆಂಡರ್ ಅಂತ ನಿಮ್ಗೆ ಅಲ್ಲೇ ಮಾಹಿತಿ ಇನ್ಫಾರ್ಮೇಶನ್ ಇದ್ದಾಗ, ಅದ್ರ ಇನ್ವೆಸ್ಟಿಗೇಷನ್ ನಡೀತಿರ್ಬೇಕಾದಾಗ ನೀವು you must ensure red corner alert is issued, ensure that you give support. ಇವತ್ತು ನಾನು ಹೇಳಿದ ಹಾಗೆ ಒಬ್ಬ ವ್ಯಕ್ತಿಯ ಪಾಸ್ಪೋರ್ಟ್ ಮೂಲಕ ಅವನು ಯಾವುದೇ ದೇಶಕ್ಕೆ ಹೋದ್ರೆ ಅವನು, ಅವನ ಫೋನು, ಅವನ ಕಡೆಯಿಂದ 6 ಅಡಿಗಳ ಅಂತರದಲ್ಲಿ ಅವನು ಎಲ್ಲಿ ನಿಂತಿದ್ದಾನೆ ಅನ್ನುವಂಥ ಮಾಹಿತಿ ಸರ್ಕಾರಕ್ಕೆ ಸಿಕ್ಕತ್ತೆ. ಅದು ಸಿಕ್ಕಲ್ಲ ಅಂತಂದ್ರೆ ಇವರು ಬೇಕಂತಲೇ ಸುಳ್ಳು ಹೇಳ್ತಿದ್ದಾರೆ ಅಂತ ಅರ್ಥ. ಇವತ್ತೊಂದು ಪ್ರತಿಯೊಬ್ಬರಿಗೂ ನಿಮ್ಗೆ ಸಿಕ್ಕ ಅಂತ ಮಾಹಿತಿ ಸಿಕ್ಕತ್ತೆ. ಒಂದು ಐಫೋನ್ ಇಟ್ಕೊಂಡ್ರೆ ನಾನು ನಿಮ್ಗೆ ಹೇಳ್ಬಲ್ಲೆ ಈಗಲೇ ಎಲ್ಲಿದ್ದಾರೆ ಯಾವ ನಿಮ್ಮ ಗೆಳೆಯರು ಅಂತ ಹೇಳಿ, ಐಫೋನ್ ಇದ್ದಂಥವ್ರು ಅಂತ ಒಂದು ಟೆಕ್ನಾಲಜಿ ಇವತ್ತು ನಮ್ಮಲ್ಲಿ ಜನಸಾಮಾನ್ಯರ ಕೈಯಲ್ಲಿದೆ. ಹಾಗಿರ್ಬೇಕಾದ್ರೆ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಗೊತ್ತಾಗಲ್ವಾ? ಆ ಜವಾಬ್ದಾರಿನ ಮಾಡ್ಬೇಕಾದ ಅವಶ್ಯಕತೆ ಇದೆ. ಇಮಿಡಿಯೇಟ್ ಆಕ್ಷನ್ ಆಗ್ಬೇಕಾದ ಅವಶ್ಯಕತೆ ಇದೆ. Is no waiting for that. ಯಾತಕ್ಕೆ ವೈಟ್ ಮಾಡ್ತಿದ್ರಿ ಅಂದ್ರೆ ಜೂನ್ 4 ತನಕ ನೀವು ಅವನಿಗೆ ಟೈಮ್ ಕೊಡೋಣ ಅಂತನ, election ಮುಗಿಯೋ ತನಕ ನೀವು ಟೈಮ್ ಕೊಡೋಣ ಅಂತನ, ಅದು ನೀವು ನಿಮ್ಮ ಪೊಲಿಟಿಕಲ್ ಕಾರಣ ನೋಡ್ತಾ ಇದ್ದೀರಾ. ನೀವು ಕೇಂದ್ರ ಸರ್ಕಾರ ಅದು ನೋಡ್ತಾ ಇದೆ, ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಏನಾಗಿದೆ?
ರಾಜ್ಯ ಸರ್ಕಾರ ಡಿಮ್ಯಾಂಡ್ ಮಾಡಬೇಕಾದ ಅವಶ್ಯಕತೆ ಇದೆ. ಇದಕ್ಕೆ action it be initiated on that front. ಒಂದು ಸ್ಪಷ್ಟವಾದ ರೀತಿಯಾದಂತ ನಡೆಸಬೇಕಾದ ಅವಶ್ಯಕತೆ. ಒಂದು ಒಳ್ಳೆ ಎಕ್ಸಿಕ್ಯೂಟ್ SIT ನೀವು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀರಿ, ಅವ್ರಿಗೆ ಸಂಬಂಧಪಟ್ಟಂತ ಡಿಮ್ಯಾಂಡ್ಗಳು ನೀವು ಮಾಡಬೇಕಾದ ಅವಶ್ಯಕತೆ. ಜನ ಕೇಳ್ತಾ ಇದ್ದಾರೆ ಇವತ್ತಲ್ಲಿ, ಗೊತ್ತಿಲ್ಲ ಜನಕ್ಕೆ ಏನು ಅಂತ ಹೇಳಿ. ನೀವು ಜನರ ಕಣ್ಣಿಗೆ ಮಣ್ಣೆರಚುವಂತ ಸ್ಥಿತಿ ಮಾಡಬಾರ್ದು, ಬ್ಲೂ ಕಾರ್ನರ್ ನೋಟಿಸ್ ಕೊಡುವಂತದ್ದು. ಅದೇ it's a crime that the state government has committed, that action it be taken seriously.